ನಮಸ್ಕಾರ. ತುಂಬ thanks, ತುಂಬಾನೇ thanks. ನಿಮ್ಮೆಲ್ಲರೂ ವಿಶಸ್ ನಾನು ತುಂಬ ಕಾಯ್ತಿದ್ದೆ. ಇವತ್ತು ಫಸ್ಟ್ ಟೈಮ್ ಸಿನಿಮಾ ಈ ಚಿತ್ರರಂಗಕ್ಕೆ ಬಂದು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀನಿ. ಬಟ್ ಇಷ್ಟು ಅದ್ಧೂರಿಯಾಗಿ ನನಗೆ ಗೊತ್ತೇ ಇರಲಿಲ್ಲ. ಇಲ್ಲೇ ನಮ್ಮನೆ ಮುಂದೆನೇ ನಡೀತಿರುವಂಥ ಒಂದು ಅರೇಂಜ್ಮೆಂಟ್ಸ್ ಇವೆಲ್ಲ ನನಗೆ ಐಡಿಯಾನೇ ಇರಲಿಲ್ಲ. Because ಈ ಒಂದು ವೈಟ್ ಕ್ಲಾತ್ ಎಲ್ಲ ನಮಗೆ ಹಾಕಿ, ಕರ್ಟನ್ಸ್ ಥರ ಹಾಕಿ ನನಗೆ ಕಾಣಿಸ್ತಾನೆ ಇರಲಿಲ್ಲ. ಸೊ ಇದು ನನ್ನ ಟೀಮ್ ಮಾಡಿರುವಂಥ ಒಂದು ಅರೇಂಜ್ಮೆಂಟ್ಸ್. ಈ ಇಷ್ಟು ಅದ್ದೂರಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆ್ಯಂಡ್ ಮೊದಲನೇ ಬಾರಿಗೆ ನಮ್ಮ ತಂದೆ ತಾಯಿನ ನಾನು ಎಲ್ಲರ ಮುಂದೆ ನಾನು ವೇದಿಕೆ ಮೇಲೆ ಕರ್ಕೊಂಡು ಬಂದಿರೋದು. ಸೊ ಎಲ್ಲ ಸೇರಿ ಒಂಥರ ತುಂಬ ಮಿಕ್ಸ್ಡ್ ಇಮೋಷನ್ಸ್ ಆಯಿತು, ತಡ್ಕೊಳ್ಳೋಕೆ ಆಗಲಿಲ್ಲ. ಅವರಿಬ್ರು ನನ್ನ ಪಕ್ಕದಲ್ಲಿ ಫಸ್ಟ್ ಟೈಮ್ ನಿಂತಿರೋದು. ಈ ಒಂದು ಮೂವತ್ತ್ಮೂರನೇ ಹುಟ್ಟಿದ ಹಬ್ಬಕ್ಕೆ ನನ್ನ ತಂದೆ ತಾಯಿ ಇಬ್ರು ಕೂಡ ಮೊದಲನೇ ಬಾರಿ ನನ್ನ ಜೊತೆಲಿರೋದು. ನಿಮ್ಮೆಲ್ಲರ ಜೊತೆ ಅಪ್ಪ ಅಮ್ಮ ನನ್ನ ಜೊತೆ ಇರೋದು. ಆ್ಯಂಡ್ ನಿಮ್ಮೆಲ್ರಿಗೋಸ್ಕರ ಕಾಯ್ತಿದ್ದೆ ನಾನು. Thank you so much. ನಿಮ್ಮೆಲ್ಲರೂ ಆಶೀರ್ವಾದ, ನಿಮ್ಮೆಲ್ಲರ ವಿಶಸ್ ಇವತ್ತು ನನಗೆ ಆ, ಸಿಕ್ಕಿದೆ. Thanks a lot, thank you. And ಎಲ್ಲ ಮಾಧ್ಯಮದವ್ರಿಗೆ thank you so much. ತುಂಬ ಹೊತ್ತು ವೆಯ್ಟ್ ಮಾಡಿಸಿ ನೀವಿದ್ದು. ಆ,